ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯಿಡ್ತಾರೆ. ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲು ಅಕ್ಕಪಕ್ಕ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಒಳಗಡೆ ಬರಬೇಕು. ಒಳಗಡೆ ಬಂದು ಸ್ವಲ್ಪ ಮುಂದೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಜೊತೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂತಂದ್ರೆ ಡಿಫ್ರೆಂಟ್ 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 ವೆರೈಟೀಸ್ ನಾವು ನಿಮಗೆ ತೋರಿಸ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲಾ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಸೆಲೆಬ್ರಿಟಿ ಸಾರೀಸು, ಮೈಸೂರು ಸಿಲ್ಕ್ ಕ್ರೇಪ್ ಇದು ಕೂಡ ಸಿಕ್ಕತ್ತೆ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸ್, ಗೌನ್ ಸ್ಟಿಚಿಂಗ್ ಇದ್ರ ಕೂಡ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ 6,500 ರೂಪಾಯಿಂದ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು 6,500 ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಅಂತಕ್ಕಂಥ ದಂಟ್ರಿ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಉಳ್ಳ pure Kanchipuram sari with attached contrast ಬರುತ್ತೆ ನೋಡಿ.
wow,
ಇದರ ಬೆಲೆ ಬಂದು ನಿಮಗೆ 6,500 ರುಪೀಸ್ ಆಗಿರುತ್ತೆ. ಕಲರ್ಸ್ಗಳಂತೂ ಸಾಕಷ್ಟು ಕಲರ್ಸ್ ಬರುತ್ತೆ, ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, 6,500 ರೂಪಾಯಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬಂದ್ಬಿಡುತ್ತೆ ನೋಡಿ.
ಎಸ್, ನಾನು ಸೀರೆ ನೋಡ್ಕೊಂಡು ಸಿಲ್ಕ್ ಮಾರ್ಕ್ ಟ್ಯಾಗ್ನೇ ಮರ್ತ್ಬಿಟ್ಟೆ.
ಎಸ್ ಮೇಡಮ್, <laughs> ಇದು ಬಂದು ನಿಮಗೆ 6,500 rupees ಮೇಡಮ್ ಅದು.
ಜೋಕ್ಸ್ ಅಪಾರ್ಟ್, ಬಟ್ ಸ್ಟಿಲ್ ಈ ಸೀರೆಗಳೆಲ್ಲ ಸೂಪರ್ ಆಗಿ ಲೈಕ್ ಒಂದು ಎಲ್ಲರಿಗೂ ಅನ್ಸುತ್ತಲ್ಲ, ಯೂಶಲಿ ರೇಷ್ಮೆ ಸೀರೆಗಳಲ್ಲಿ ಪ್ಯೂರ್ ಸಿಲ್ಕ್ ಅದರದ್ದೇ ಆದಂತಹ ಒಂದು ಫೇಮಸ್ ಇದೆ.
ಹೌದು ನೋಡಿ,
ಏನಪ್ಪಾ ಅಂದ್ರೆ ಲೈಕ್ ಸಖತ್ ಸಾಫ್ಟ್ ಇರುತ್ತೆ, ಈಸಿಲಿ ಪ್ಲೀಟ್ಸ್ ನ ವೇರ್ ಮಾಡ್ಕೊಂಡು ಹೋಗ್ಬೋದು. ತುಂಬಾನೇ ಯುನೀಕ್ ಆಗಿರುವಂತ ಕಲೆಕ್ಷನ್ಸ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇವಾಗ ಎಕ್ಸ್ಕ್ಲೂಸಿವ್ ಆಗಿ ಅವೈಲೇಬಲ್ ಇದೆ. ಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಬಂದು ಇದನ್ನೆಲ್ಲ ಪರ್ಚೇಸ್.
ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತಂದ್ರೆ pure Kanchipuram with fancy sari ಇದು. ಇದ್ರ ಬೆಲೆ ಬಂದು ನಿಮಗೆ 7,500ರಿಂದ 9,000 ರೂಪಾಯಿ ಒಳಗಡೆ ಬರುತ್ತೆ. 7,500 to 9,000 rupees ಒಳಗಡೆ ಬರುತ್ತೆ.
ಯಾಕೆ ಸರ್ ಆ ಥರ ಪ್ರೈಸು?
ಮೇಡಮ್ ಏನಕ್ಕೆ ಆ ಥರ ಪ್ರೈಸ್ ಅಂದ್ರೆ ಡಿಸೈನ್ ಒಂದೊಂದು ಒಂದೊಂದು ಥರ ಚೇಂಜಸ್ ಆಗುತ್ತೆ ಇದು.
ಓಕೆ.
ಅದಕ್ಕೋಸ್ಕರ ಪ್ರೈಸ್ ಮೆನ್ಷನ್ ಮಾಡ್ತೀವಿ ನಾವು ಬೇರೆ ಬೇರೆ ಪ್ರೈಸ್ ಅಂತ ನೋಡಿ. ಯಾಕಂದ್ರೆ ಒಂದೊಂದು ಸೀರೆ ಒಂದೊಂದು ಪ್ರೈಸ್ ಮೆನ್ಷನ್ ಮಾಡೋಕ್ಕಲ್ಲ, ಅದೆಲ್ಲ ಹ್ಯಾಂಡ್ ಮೇಡ್ ಪ್ರಾಡಕ್ಟ್. ಹಾಗಾಗಿ ಒಂದೊಂದು ಸೀರೆ ಒಂದೊಂದು ಪ್ರೈಸ್ ಮೆನ್ಷನ್ ಮಾಡೋಕ್ಕಲ್ಲ.
ಓಕೆ. ಓ, ಇನ್ನು ಹ್ಯಾಂಡ್ಲೂಮ್ ಎಲ್ಲ ನಡೀತಾ ಅಂತಲ್ಲ, ಸೂಪರು.
ಎಸ್ ಮೇಡಮ್, ಅದಕ್ಕೋಸ್ಕರ ನಿಮಗೆ 7.5 to 9,000 rupees ಅಂತ ಮೆನ್ಷನ್ ಮಾಡ್ತೀವಿ ನೋಡಿ.
Okay,
Complete different madam, colour combinations, designs pure Kanchipuram ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನಿಮಗೆ ತೋರಿಸ್ತಾ ಇದೀನಿ ಒಂದು 8,500 ರೂಪಾಯಿಂದ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ pure Kanchipuram sari with silk mark tag.
ಹಾಂ
ಸಖತ್ತಾಗಿದೆ ಮೇಡಮ್ ಸಾರಿ ಇದು ಬಂದು.
ಬ್ಯೂಟಿಫುಲ್ ಸಾರಿ. ಇದು ಬಂದು ಡಬಲ್ ವಾರ್ಪ್ ಸಾರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಹೆವಿ ಕ್ವಾಲಿಟಿ ಸಾರಿ. ಈ ಡಿಸೈನ್ಗಳು ಹೆಂಗಿದೆ ಅಂದ್ರೆ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಇದೆ, 8,500ರಿಂದ 10,000 ರೂಪಾಯಿ. Excellent item. ಈ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ ಕೂಡ ಯಾವ ರೀತಿ ಇದೆ ಅಂತಂದ್ರೆ ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿ ಹೈಜೆನಿಕ್ ಆಗಿರ್ತಕ್ಕಂಥ variety of collections, beautiful sarees ನೋಡಿ. ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಕಾಂಟ್ರಾಸ್ಟು, ಸೆಲ್ಫು ಎಲ್ಲ ವೆರೈಟಿ ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಬನ್ನಿ ಖರೀದಿ ಮಾಡಿ.
ಎಸ್.
ಎಕ್ಸಲೆಂಟ್ ಐಟಮು ನಿಮ್ಮ ಕೈಗೆ ಎಟುಕುವಂತ ಬೆಲೆನಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿರುವಂತ ಕಲೆಕ್ಷನ್ಸ್. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು pure Pochampally saree, super item madam, ಸಖತ್ತಾಗಿದೆ ಪ್ಯೂರ್ ಪೋಚಂಪಲ್ಲಿ. ಈ ಸಲ ಎಲ್ಲ ವೆರೈಟಿ ಹೊಸ ಹೊಸ ವೆರೈಟಿ ತರಿಸಿದ್ವಿ ನೋಡಿ.
ವಾವ್,
ಕಂಪ್ಲೀಟ್ಲಿ ಡಿಫ್ರೆಂಟ್ ಐಟಮು, ಸಖತ್ತಾಗಿದೆ. ಬೆಲೆ ಬಂದು ಮೇಡಮ್ ನಿಮಗಿದು 7,500ರಿಂದ 10,000 ರೂಪಾಯಿ ಒಳಗಡೆ ವೆರೈಟೀಸ್.
7,500ರಿಂದ 10,000.
10,000 ರೂಪಾಯಿ ಸಖತ್ತಾಗಿದೆ ಮೇಡಮ್ ಸಾರಿ. ಇದು ಪ್ಯೂರ್ ಪೋಚಂಪಲ್ಲಿ. ಒಂದೊಂದು ಕಲರ್ಸ್ನು ಓಪನ್ ಮಾಡಿ ತೋರ್ಸಕ್ ಆಗಲ್ಲ, ಯಾಕಂದ್ರೆ ಎಲ್ಲಾ ಸೀರೆನೂ ಓಪನ್ ಮಾಡ್ಬೇಕಂದ್ರೆ ತುಂಬಾ ಇದಾಗುತ್ತೆ.
ಲಾಂಗ್ ಆಗುತ್ತೆ ವಿಡಿಯೋ.
ಸುಮ್ಮನೆ ಜಸ್ಟ್ ಈ ತರ ತೋರಿಸ್ತಾ ಹೋಗ್ತೀನಿ ನೋಡಿ. ವೆರೈಟೀಸ್ ಅಂತೂ ಮೇಡಮ್ ಹೆಂಗಿದೆ ಅಂತಂದ್ರೆ ಸಖತ್ತಾಗಿದೆ ಮೇಡಮ್ ಸಾರೀಸ್. ನೋಡಿ ವೆರೈಟೀಸ್ ಎಲ್ಲ ಸೂಪರ್ ಕಲರ್ಸ್ಗಳು ಮೇಡಮ್ ಇವು ನೋಡಿ. ಈ ಕಲರ್ಗಳಂತೂ ಬಹಳ ಬಹಳ ಕ್ಲಾಸ್ ಆಗಿದೆ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪೋಚಂಪಲ್ಲಿ ಸ್ಯಾರೀಸ್ಗಳು ಪ್ಯೂರ್ ಸಿಲ್ಕ್ ಅಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಇದಕ್ಕೆ ಬಂದ್ಬಿಡುತ್ತೆ.
ಕಲರ್ಸ್ಗಳು ನೋಡಿ ಮೇಡಮ್. ಈ ಸತಿ ಬಂದ್ರೆ ಕಲರ್ಸ್ಗಳೆಲ್ಲ ಫ್ಯಾನ್ಸಿ ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ಲಿ ಡಿಫ್ರೆಂಟ್,
ಎಸ್, ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ತುಂಬಾ ಡಿಫ್ರೆಂಟ್ ಅಂಡ್ ಯೂನಿಕ್ ಆಗಿ ಮಾಡಿದ್ರು. ನನಗೆ ಪರ್ಸನಲ್ ಆಗಿ ನನ್ನ ಬಕೆಟ್ ಲಿಸ್ಟ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ ಇದೇನೆ. ಏನಪ್ಪಾ ಅಂದ್ರೆ ಒಂದೇ ಒಂದು ಪ್ಯೂರ್ ಪೋಚಂಪಲ್ಲಿ ಸಿಲ್ಕ್ ಸ್ಯಾರಿ ತಗೋಬೇಕು ಅಂತಾನೆ. ಯಾಕಪ್ಪ ಅಂದ್ರೆ ಅಲ್ಲಿ ಡಿಸೈನ್ ಇಕ್ಕತ್ ಪೋಚಂಪಲ್ಲಿ ಪ್ರಿಂಟ್ ಬಂದ್ಬಿಟ್ಟು ನಮ್ಗೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. It's like authentic ರೇಷ್ಮೆ ಸೀರೆ ಬಂದ್ಬಿಟ್ಟು ಯೂಶಲಿ ಉಟ್ಟಿರ್ತೀವಲ್ಲ ಬಾರ್ಡರ್ ಸೀರೆ, ಅದಕ್ಕಿಂತ ಇದೊಂಚೂರು ಯೂನಿಕ್ ಆಗು ಮತ್ತೆ ಬ್ಯೂಟಿಫುಲ್ ಆಗು ಇರುತ್ತೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ಬಹಳ ಬಹಳ ಕ್ಲಾಸ್ ಆಗಿದೆ.
ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪೋಚಂಪಲ್ಲಿ ಈ ಸತಿ ಹೆವಿ ಸ್ಟಾಕ್ ತರಿಸಿದೀನಿ, ಡಿಸೈನ್ಸ್ ಎಲ್ಲ ಸೂಪರ್ ಆಗಿದೆ ಮೇಡಮ್ ನೋಡಿ.
ಹ್ಮ್
ಇದೆಲ್ಲ ಕಂಪ್ಲೀಟ್ ಪೋಚಂಪಲ್ಲಿ ಸಾರೀಸು.
ಹ್ಮ್
ಇದ್ರ ಜೊತೆನಲ್ಲಿ ಈ ಸಾಫ್ಟ್ ಸಿಲ್ಕ್ ಸಾರಿ ಕೂಡ ಬರುತ್ತೆ ಮೇಡಮ್. ಇದು ಕೂಡ ನಿಮ್ಗೆ ಅದೇ ಬೆಲೆನೇ ಮೇಡಮ್, 7.5 ಇಂದ 10 ಒಳಗಡೆ ಬರುತ್ತೆ.
ಹ್ಮ್ ಹ್ಮ್ ಎಸ್, ಅದು ಲೈನ್ಸ್ ಬಂದಿರೋದು ನೋಡಿ, ಒಂದು ಬೆಸ್ಟ್ ವಿಷಯ.
ಇದು ಕೂಡ ನಿಮಗೆ ಅದೇ ವೆರೈಟಿನಲ್ಲೇ ಬರುತ್ತೆ ನೋಡಿ. ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ನೋಡಿ, ಎಲ್ಲ latest soft silk sarees, completely different madam. ಇದು ಕೂಡ ನಿಮಗೆ 7.5 ಇಂದ 10 ಒಳಗಡೆ ಬಂದ್ಬಿಡುತ್ತೆ ನೋಡಿ.
ಓಕೆ, ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೇಡಮ್ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಡಿಫ್ರೆಂಟ್ ವೆರೈಟೀಸ್ ಏನಿದೆ ಕಂಪ್ಲೀಟ್ ಎಲ್ಲ ವೆರೈಟೀಸ್ ತೋರಿಸ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನ ನೋಡಿ, ಕೊನೆವರೆಗೂ ನೋಡ್ಬಿಟ್ಟು ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.